ಅಣ್ಣ, ಇದು ಕಂಪ್ಲೀಟ್ ಆಗಿ ಈ ರೀತಿ ಕವರ್ ಮಾಡಿದೆ ಅಣ್ಣ ಇದು ಪೂರಾ.
ಬರ್ಲಿ ಬರ್ತಾರೆ ಅವ್ರು.
ಇಲ್ಲಿಂದ ಪೂರಾ ರೋಡ್ ಇದೆ ಅಣ್ಣ, ನಾವು ಬಂದೇವಲ್ಲ.
ಯಾ ನಿಮ್ ಕ್ಷೇತ್ರದ ರೋಡ್ ಹೇಳ್ತಾ ಇದ್ರಲ್ಲಿ.
ಏ ಬಾಬು,
ಈ ಕಡೆ ಹೋಗಮ್ಮ, ನೀರು ಇಲ್ಲೇ ಅದ.
ಈ ಕಡೆ ಇಲ್ಲ ಕಾಕ.
ನೀರಿಲ್ಲ. ಅಕ್ಕ, ಈ ಕಡೆ ಬನ್ನಿ, ಈ ಕಡೆ ಬರ್ರಕ್ಕ. ಅಣ್ಣ, ಸ್ವಲ್ಪ ಸೈಡ್ ಬರೋಣ, ಬಾರಣ್ಣ, ಹಿಂದೆ ಬರೋಣ ನೀನು.
ಅವ್ರಿಗೆ ಅನ್ನ ಕೊಡು, ನೀರು ಏನೂ ಕೇಳಕತ್ತಿಲ್ಲ. ಖಾಲಿ ನಮ್ಮ ಸೌಕರ್ಯಗಳು ಕೇಳಕತ್ತೀವಿ. ಶೌಚಾಲಯ ಮತ್ತು ಕುಡಿಯೋ ನೀರು, ಚರಂಡಿ ಇವೆಲ್ಲ ಕೇಳಕತ್ತೀವಿ. ಒಟ್ಟು ಅದಕ್ಕೆ ಅವರು ರೆಸ್ಪಾಂಡೇ ಮಾಡಲ್ಲಾಗ್ಯಾರ. ಯಾರು ಅಧಿಕಾರಿಗಳು? PDO ಬರ್ತಾನ, ಅವ್ರು ಬರ್ತಾರ, ಇವ್ರು ಬರ್ತಾರ ಅಂತ ಹೇಳ್ತಾರ ಹೊರತಾಗಿ ಮಾಡಿ ಇದುವರೆಗೂ ಯಾವ ಕೆಲಸನೂ ಮಾಡಿಲ್ಲ. ಒಂದ್ ಕೆಲಸನೂ ಕರೆಕ್ಟಾಗಿ ನೆಟ್ಟಿಗೆ ಮಾಡೇ ಇಲ್ಲ. ನಮ್ಮ ಹೆಣ್ಮಕ್ಳದ್ದು ಎಷ್ಟು ತಕ್ಲೀಫ್ ಅದಂದ್ರ, ನಾವು ಜಿಲ್ಲಾ ಪಂಚಾಯತಿ ಮುಂದೆ ಕೂತ್ ಹತ್ತಿರ ಅವ್ರು ಕೇಳಕ್ ರೆಡಿ ಇಲ್ಲ. ಯಾರು ಯಾವ ರಾಜಕಾರಣಿಗಳು ಕೇಳಲ್ಲ. ಮತ್ತೆ
ನೀರ್ ಇರ್ಲಾರ್ದ ಕೂತೀವ್ರಿ ಅಲ್ಲಿ ಕೂತಿಲ್ಲ
3 ದಿನ ರೀ ಸರ್.
ಮುಟ್ಸೋ ಕೆಲಸ ನೀವು ಮಾಡಿರ್ತಾವಲ್ಲ, ದೇವ್ರು ನೀವು ಒಳ್ಳೇದ್ ಮಾಡ್ತಾನೆ. ಅವರು ಓಡಾಡ್ಸ್ಬಿಡ್ರಿ ಅಷ್ಟೇ.
ಮಾಡ್ತೀವಿ ಅಂತಾರ್ರಿ, ಒಟ್ಟ ಮಾಡಲ್ರಿ. ನಾವ್ ಹೋದಾಗ ಮಾತ್ರ ಮಾಡ್ತಾರ್ರಿ.
ನೀವು ಓಡಾಡ್ಬೇಡ್ರಿ ತಾಯಿ.
ನಾವ್ ಕಲಬುರಗಿ ಕೈಲೇ ರೊಕ್ಕ ಇಟ್ಕೊಂಡ್ ಹೋಗಿವ್ರಿ, ಯಾರು ಖರ್ಚ್ ಹಾಕಿಲ್ಲ. ನಾವ್ ಹೆಣ್ಮಕ್ಳೇ ರೊಕ್ಕ ಹಾಕಿ ಹೋದಿವ್ರಿ.
ಅವ್ರು ಹೇಳ್ತಾರೆ, ಸುಮ್ಮ ಹೇಳ್ತಾರೆ ಅಷ್ಟೇ, ಸುಮ್ಮ ಹೇಳ್ತಾರೆ.
ಅಣ್ಣ, ಮೊಬೈಲ್ ಕೆಳಗೆ ಇಡ್ರಿ ಜರ.